ಎಲ್ಲಾರು ಆರಾಮದಿರಿ?
ಎಲ್ಲರೂ ಆರಾಮದಿರಿ?
ನಾಳೆ ಮುಂಜಾನೆ ಎಲ್ರು
ನಾಳೆ ಮುಂಜಾನೆ ಎಲ್ರು ಶಡಿ.
ಎಲ್ರು ಶೆಡ್ಡಿಗೆ ಬರ್ರಿ. ನೀ ಸುಮ್ಮನೆ ಕೇಳ್ತಾಳ. ಹಾ ಹೇಳಿ, ಎಲ್ರು ನಾಳೆ ಮುಂಜಾನೆ
ಎಲ್ಲೂ ನಾಳೆ ಮುಂಜಾ ಬುತ್ತಿ
ಬುತ್ತಿ ಕಟ್ಕೊಂಡು ಬುತ್ತಿ ಬುತ್ತಿ
ಬುತ್ತಿ ಖಾನ
ಬುತ್ತಿ
ಹಾ ಈಗ ಇದೊಂದು ಹೇಳ, ಇದು ಖಾನ ಇನ್ನೊಂದು ದೊಡ್ಡ ಮೀನಿದೆ ಸಮರ ವರ್ಕೌಟ್ ಮಾಡತ್ತೀವಿ ತಡಿ.
ತುಪ್ಪ
ಹಾ ನಾಳೆಗೆ ಎಲ್ರು ಮುಂಜಾನೆ ನಾಳು ಅಲ್ಲೋ ನಿನ್
ನಾಳು ಎಲ್ಲಿ?
ಆದ್ರ
ಅಲ್ಲಿ ನೋಡಿ, ಎಲ್ಲಿ ನೋಡಿದ್ರು ನಮ್ಮ ಹುಡುಗರು ಅದಾರ.
ಇಲ್ಲ ಶ್ರೀಶೈಲಪ್ಪ,
ನಿಮ್ಮ ಹುಡುಗರ
ಹೌದು,
ಶ್ರೀಶೈಲಪ್ಪ ಅಲ್ಲಿ
ಯಾಕೋ ಕಮ್ಮಿ. ಹಾ
ಅಲ್ಲಿ
ಹಾಕಿದಾಗ ಮಂದಿನ ಭಾಳ ಮಂದಿನ ಕರೆಸಿದ್ದಿ, ಈ ಸಲ ಕಡಿಮೆ ಮಾಡಿ. ಹಾ
ಏ
ಕುಸ್ತಿ ಹಿಡಿತೀರೇನ್ರಿ?
ಹಾ ಬಾ, ಖಾಲಿ ಇದೀನಿ ಸ್ಟೇಜಿಂದ.
ಅಣ್ಣ ಅಣ್ಣ ಏ ಒಂದಿಟ ಏ ಅನ್ಕೊಡ್ರಿ ಅಲ್ಲಿ ಹಿಂದ್ ತಾಯಂದ್ರ ಅದ್ರ ಹಿಂದ್ ಸರಿ ಅಣ್ಣ. ಅಲ್ಲಿ ನೋಡಲ್ಲಿ ಅಪ್ಪ ಎದ್ ನಿಂತ್ ನೋಡತ್ತಾರ ಅವ್ರು, ಹಿಂದ್ ಸರಿ ಒಂದಿಟ.
ಕಣ ಏಸ್ ಮಾಡಿರಿ?
ಇದ್ಯಾವ್ದು ಮರೆ?
ಅದು ನಮ್ಮ ಸಣ್ಣ ತಂಗಿ ಮಕ್ಕ ತೋರ್.
ಡ್ಯಾನ್ಸರ್ ಐತೆ ಅದು, ಮಹಾರಾಷ್ಟ್ರ ಡ್ಯಾನ್ಸರ್.
ಈಗ ವೇದಿಕೆ ಮೇಲೆ ಒಂದು ನೃತ್ಯನ ತೆಗೆದುಕೊಂಡು ಬರೋಣ. ನಮ್ಮ ಮಹಾರಾಷ್ಟ್ರದಿಂದ ಆಗಮಿಸಿರುವಂತ ನಮ್ಮ ಪೂನಂ ಜಿ ಅವರ ಒಂದು ಅದ್ಭುತವಾದ ನೃತ್ಯ ಇರುತ್ತೆ. ಹಾ ಮಾಮ
ನೀನು ಅಲ್ಲಿ ಕುಂದ್ರು ಕುಂದ್ರು ಬಾ ಇಲ್ಲಿ.
ಒಂದ್ ಸ್ವಲ್ಪ ನಿಂದ್ರಿ ಅಣ್ಣ, ನಿಂದ್ರಾಕ್ ಬೇಡ ಅಂದಿಲ್ಲ, ಹಿಂದ್ ತಾಯಂದ್ರೆ ಅನುಕೂಲ ಮಾಡಿ ನಿಂದ್ರಿ. ಹಾ ಓಕೆ ಡನ್. ಪೊಲೀಸರು ಬಂದ್ರೆ ಅಯ್ಯೋ ಬಡತ್ ಬಿಳಕತ್ತೋಪ. ಕುಂದ್ರಿ ಅಣ್ಣ, ಕೊಡ್ರಿ ಕೊಡ್ರಿ ಅಣ್ಣ, ಮತ್ತೆ ಇನ್ನ ಬಿಸ್ಕೆಟ್ ಬೀಳಕಿನ ಮೊದ್ಲ ಕುಂದ್ರದ್ ಭಾಳ ಚಲೋ ನಾವು. ಕೊಡ್ರಿ ಅಣ್ಣ, ಅಲ್ಲಿ ಜಾಗ ಐತಿ ಕೊಡ್ರಿ ಅಣ್ಣ, ಅಲ್ಲಿ ಮುಂದಲ್ಲಿ ಅಲ್ಲಿ ಮುಂದೆ ಜಾಗ ಐತಿ ಕೊಡ್ರಿ, ಅಲ್ಲಿ ಕಾಣಂಗಿಲ್ಲ ಹಿಂದೆ ಹೋದ್ರ ಬಾಕ್ಷಿನ ಹಿಂದೆ ಹೋದ್ರ ಅಲ್ಲಿ ಕೊಡ್ರಿ, ಅಲ್ಲಿ ಜಾಗ ಐತಿ. ಅಕ್ಕರ ನೀವು ಒಂಚೂರು ಅತ್ತ ಸರಿ, ಅತ್ತ ಹಿಂದಕ್ಕೆ ಸರಿ ಇನ್ನೊಂಚೂರು. ಹಾ ನಾವು ನೋಡಿ ನಮ್ಮ ಅಕ್ಕರ ಎಷ್ಟು ಶಾನ್ಯಾರ ಅದಾರ. ಹಾ ಕುಂದ್ರಿ, ಅಲ್ಲಿ ಜಾಗ ಐತಿ ಕೊಡ್ರಿ ಈಗ ಅಣ್ಣ. ದಯವಿಟ್ಟು ಅಲ್ಲಿ ಪೊಲೀಸರು ಬಂದಾರೆ, ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಬಂದಾರ, ದಯವಿಟ್ಟು ಕೆಳಗ್ ಕೊಡ್ರಿ ಅಣ್ಣ, ಅನುಕೂಲ ಮಾಡ್ರಿ, ಕೆಳಗ್ ಜಾಗ ಐತಿ. ಏ ಇಲ್ಲಿ ಈ ಕಡೆ ಬಾಕ್ಸಿನ ಮುಂದಿರೋರು ಯಾರು ನಿಂದ್ರಬೇಡ್ರಿ ಅಣ್ಣ ಈ ಕಡೆ. ಯಾಕೆ ಕೇಳ್ರಿ, ಈಗ ಎತ್ತಾಗರ ಕುಣಿತ್ಲೆ ಬಾಕ್ಸ್ ನಿಮ್ಮ ಮ್ಯಾಪ್ ಇದ್ರ ಅದು ದೊಡ್ಡ ಕಷ್ಟ. ಹಾ ಇಲ್ರಿ ಕೂತ್ರಾಳ್ರಿ, ಕೂಡ್ರಿ ಎಲ್ಲರೂ ಕೂತ್ರಿ. ಸರ್ ಬಂದಿಂದ ನೋಡ್ರಿ ಅಲ್ಲಿ ಎಲ್ಲ ಸೈಲೆಂಟ್ ಆದ ಏರೇ. ಹಾ ಬೀಳಿ ಬೆಂಕಿ ಬಬಲಾದ ಡ್ಯಾನ್ಸ್.
ಇಸ್ಕೊಡ್ತೀನಿ, ಅಂಜಬೇಡ.
ಹಾ ಏನ್ ನಿನ್ನ ಹೆಸರು?
ಪೂರ್ಣಮ್
ಪೂನಂ.
ಹಾ ಪೋನಾ?
ಪೂನಂ.
ಹಾಯ್
ಹಾ ಪೂನಂ.
ಪೂನಂ.
ಏನ್ ಡ್ಯಾನ್ಸ್ ಮಾಡಿದ ಈಗ ನೀ?
ಲಾವಣಿ.
ಹ್ಮ್ ನೆಕ್ಸ್ಟ್ ಯಾವ್ದು ಮಾಡ್ತಿ?
ಕನ್ನಡ.
ಜಾನಪದ.
ಹಾ ಯಾವ್ದು ಮಾಡ್ತಿ?
ಜಾನಪದ ಕನ್ನಡ.
ಕುಸ್ತಿ ಹಿಡಿತೀರೇನ್ರಿ?
ಎಲ್ಲಿಂದ ಬಂದ್ ನಾವ್ ಅಲ್ರಿಪ್ಪ, ಒಂದ್ ಹಿಡ್ದ ಬಂದ್ ಆಗ್ಯಾವ ಎಲ್ಲ.
ಕಣ ಏಸ್ ಮಾಡಿರಿ?
ಕಣ ನೋಡ್ಬೇಕ್ರಿ, ನಾಳೆ ಬುಲೆಟ್ ಇಟ್ರ ಟಗರಿನ ಕನಕ್ ತಗೊಂಡ್ ಹೋಗ್ಬೇಕಿನ್ನ. ಕಣ ಕಣ ಬೆಲ್ಲ ಚಾ ಕುಡಿತೇನ?
ಕರಿಚ ಕುಡಿತೀರೇನ್ರಿ?
ನಿಮ್ಮ ಈಕೇನಾಗ್ಬೇಕು ನಿನಗ? ಮೈಕೆ ಬಾತ್ಕರ ಅಕ್ಕ ಮಾವ ಎಲ್ಲಿದಾನ?
ಅಕ್ಕ.
ನೀನು
ಏ ಬಾಯ್ಲಿ ಮಾಮಾರ ಆರಾಮದಿರೇನಂತ ಕೇಳ.
ನೀನು. ಮಾಮ.
ಆ ಏನು ಪುಣ್ಯ ಮಾಡಿಯೋ ಕಾಕಾನಿ?
ಶ್ರೀಶೈಲ್ ಮಾಮ, ಆರಾಮದಿರಿ?
ಮನಿ ನೋಡಿದೇನ? ಮನೆ ಅಂದ ಮ್ಯಾಗಿನ ಪ್ಯಾನ್ ನೋಡಿದೇನ?
Okay, thank you.
ಮಾ ಹಿಂಗ ಮಾಡಿ ಮಾಡಿ ಅಳಕಾಲ ಹಚ್ಚಿರೋ ನಿಮ್ಮವ್ರ ಹುಡುಗರು ನೀವು.
ಮೂಗ್ ನೋಡ್ಕೋ.
ಹೇಳಿ ಎಲ್ಲರೂ
ಎಲ್ಲಾರಿ
ಆರಾಮದಿರಿ?
ಆರಾಮದಿರಿ?
ನಾನು ನೋಡ್ಬೇಡ, ಅವ್ರನ್ನ ನೋಡು, ನಾನು ದಿನ ನೋಡ್ತಿ. ಎಲ್ಲರೂ ಆರಾಮದಿರಿ?
ಎಲ್ಲರೂ ಆರಾಮದಿರಿ?
ನಾಳೆ ಮುಂಜಾನೆ ಎಲ್ರು
ನಾಳೆ ಮುಂಜಾನೆ ಎಲ್ರು ಶಡಿ
ಎಲ್ರು ಶೆಡ್ಡಿಗೆ ಬರ್ರಿ. ನೀ ಸುಮ್ಮನೆ ಕೇಳ್ತಾಳ. ಹಾ ಹೇಳಿ, ಎಲ್ರು ನಾಳೆ ಮುಂಜಾನೆ
ಎಲ್ಲೂ ನಾಳೆ ಮುಂಜ ಬುತ್ತಿ
ಬುತ್ತಿ ಕಟ್ಕೊಂಡು ಬುತ್ತಿ ಬುತ್ತಿ
ಬುತ್ತಿ ಖಾನಾ ತು ಬಾತ್.
ಬುತ್ತಿ
ಹಾ ಈಗ ಇದೊಂದು ಹೇಳಿದೆ ಖಾನ, ಇನ್ನೊಂದು ದೊಡ್ಡ ಮೀನಿದೆ ಸಮರ ವರ್ಕೌಟ್ ಮಾಡತ್ತೀವಿ ತಡಿ. ಹಾ ನಾಳೆಗೆ ಎಲ್ರು ಮುಂಜಾನೆ, ನಾಳು ಅಲ್ಲೋ ನಿನ್ ನಾಳೆ ಎಲ್ರು ಮುಂಜಾನೆ ನಾಳೆ.
ನಾಳು ಎಲ್ಲಿ ನಾಳೆ
ಹಾ ಎದಕ್ಕ
ಅಲ್ಲೇ ನೋಡ್ತಿ ಮತ್ತೆ ಆನಿ ಮಾಡು.
ಮತ್ತೆ ಎಲ್ಲಿ ನೋಡ್ಲಿ ನಾವಲ್ಲಪ್ಪ. ನಾಳೆ ಮುಂಜಾನೆ ಎಲ್ರು ಬುತ್ತಿ ಕಟ್ಕೊಂಡು
ನಾಳೆ ಮುಂಜಾನೆ ಎಲ್ಲರೂ ಬುತ್ತಿ ಕಟ್ಕೊಂಡು ಶಡಿ
ಶೆಡ್ಡಿಗೆ ಬರ್ರಿ. ಹಾ ಶೆಡ್ಡಿಗೆ ಬರ್ರಿ.
ಬಂದಾಳ ಇಲ್ಲಿ.
ನೈ ನೈ.
ಕ್ಯಾ ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ಒಳ್ಳೆ ನೃತ್ಯಗಾರ್ತಿ ನಮ್ಮ ಪೂನಂಜಿ ಅವರಿಗೆ. ಆ ಈಗ ನಮ್ಮ ತಂಡದ ಇನ್ನೋರು ಗಾಯಕರು, ಜಾನಪದ ಗಾಯಕರು, ಆತ್ಮೀಯ ಸಹೋದರ ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಈ ಹಾಡಿನ ಮೂಲ ಗಾಯಕರು ನಮ್ಮ ಪ್ರೀತಿಯ ಆತ್ಮೀಯ ಸಹೋದರರು ನಮ್ಮ ಶಿವು ಹೂಗಾರ್ ಅವ್ರನ್ನ ಬರ್ಲಿ ಜೋರ ಚಪ್ಪಾಳೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಇನ್ನೋರ್ವ ಗಾಯಕರು ಶಿವು ಹೂಗಾರ್ ಅವ್ರನ್ನ ಬರಮಾಡಿಕೊಳ್ತೀನಿ. ಬರ್ರಿ ಅಪ್ಪಾಜಿ, ಬಾ ಅಪ್ಪಾಜಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲ್ ಹಲ್ ಹಲ್.
ಅಕ್ಕನ ಮಗಳ ಕಾಸ ಇನ್ನೊಂದು ಗೀತೆ. ನೂರು ಹುಡುಗಿಯರು ನೋಡಿದರು ನಿನ್ನಂಗಿಲ್ಲ ಅವರ್ಯಾರ, ನನ್ನಾಕಿ ನನಗ ಬಂಗಾರ. ಅದ್ಭುತವಾದ ಗೀತೆ. ನಮ್ಮ ಮೂಲ ಗಾಯಕರು ಸಾಹಿತ್ಯಗಾರರು ಶಿವ ಹೂಗಾರ್ ಅಂತೇಳಿ ಮೂಲತಃ ರಾಯಚೂರು ಜಿಲ್ಲೆಯವರು. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಅತ್ಯದ್ಭುತವಾದ ಗೀತೆಗಳನ್ನ ರೆಕಾರ್ಡಿಂಗ್ ಮಾಡಿ ಎಲ್ಲ ನನ್ನ ಜಾನಪದ ಪ್ರೇಮಿಗಳಿಗೆ ಉಣ್ಬಡಿಸತ್ತಾರ. ಇನ್ನೊಂದ್ಸರಿ ಬರ್ಲಿ ಜೋರ ಚಪ್ಪಾಳೆ. Thank you. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ರನ್ನಿಂಗ್ ಸ್ಟಾರ್ ನಮ್ಮ ಅವಿನಾಶ್ ಚೌಹಾಣ್ ಅವರಾಗಿರ್ಬೋದು. ಅದೇ ರೀತಿ ಇವತ್ತು ವೇದಿಕೆಗೆ ಬಹಳ ಜನ ಕಲಾವಿದರು ಬಂದಾರೆ ಇವತ್ತ. ಯಾಕಂದ್ರೆ ನಮ್ಮ ನೇರಲಕೆರೆ ಗ್ರಾಮ ಅಂದಾಗ ಕಲೆಯ ತವರೂರು ಇದು, ಕಲಾವಿದರಿಗೆ ಗೌರವ ಕೊಡುವಂತ ಊರು. ಯಾಕಂದ್ರೆ ಇಲ್ಲಿ ಕಲಾವಿದರ ಎಷ್ಟ ಕಷ್ಟದೊಳಗದಾರಂದ್ರೂ ಸಹಾಯ ಹಿಂದೆ ಮುಂದೆ ನೋಡೋ ಮಾಡ್ತಕ್ಕಂಥ ಊರು ಯಾವ್ದಂದ್ರೆ ನೇರಲಕೆರೆ ಗ್ರಾಮ. ಇವತ್ತು ಈ ಊರಿಗೆ ವಿಶೇಷವಾಗಿ ಇವತ್ತು ಬರ್ಮಾಡಿಕೊಂಡಿವ್ರಿ ನಮ್ಮ ಶಿವ ಹೂಗಾರ್ ಅವ್ರನ್ನ. ಆ, ಇನ್ನೊಂದು ಟೀಮನ್ನ ನಾವು ಸ್ವಾಗತ ಮಾಡಲೇಬೇಕು. ನಮ್ಮ ಸೂರಜ್ ಬೌನ್ಸರ್ಸ್ ಅಂತ ಒಳ್ಳೆಯ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟು ನಮ್ಮ ಅಣ್ಣವರು, ಅವ್ರ ಟೀಮಿಗೂ ಕೂಡ ನಮ್ಮ ತಂಡದಿಂದ ಪ್ರೀತಿವಾದ ಸ್ವಾಗತ ಕೋರ್ತೀವಿ. ಯಾವುದೇ ರೀತಿಯ ಶುಭ ಸಮಾರಂಭ ಇರಲಿ, ಶಿಸ್ತುಬದ್ಧವಾದಂಥ ಡಿಸಿಪ್ಲಿನ್ ಇರ್ತಕ್ಕಂಥ ನಮ್ಮ ಸೂರಜ್ ಬೌನ್ಸರ್ಸ್ ಇವೆಂಟ್ಸ್ ಅವರು ಬಿಜಾಪುರದಿಂದ ಬಂದಾರ, ಅವರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ ಈಗ ಒಂದು ಗೀತೆ ನಮ್ಮ ಶಿವ ಅವರ ಕಂಠ ಸಿರಿಯಲ್ಲಿ. ಕೊಂದ್ರೋಗ ನಿನ್ನ ಅವನು ಬಂದ ನೀವು ಬಾ ಇಲ್ಲಿ ಹೇಳ್ತೀನಿ ಬಾ. ಇವು ನೋಡ್ರಿ ಮೂಲ ಕೃಷ್ಣ ಅಂತ, ಬರ್ಗೆಟ್ ಕೃಷ್ಣ.
ಮತ್ ನಿಂದ ಏನೈತಿ? ಐದ್ ದಿನ ಜಗಳ ಮಾಡ್ತಿ, ಏ ಹೋಗೋಲ್ ಮಾಮ ಅಲ್ಲಿ ಅಂತಿ, ಮತ್ತೆ ಅಲ್ಲೇ ಬಗ್ಗಾಕ್ ಹೋಕಿ.
Battery charge
full ಆಗೈತಿ ಇವತ್ತ.
ಎಲ್ರಿಗೂ ನಮಸ್ಕಾರ ರೀ. ಹೆಂಗಿದ್ರಿ? ಏನ್ ಸೌಂಡ್ ಬರ್ತಾ ಇಲ್ಲ? ಸ್ಟಾರ್ಟ್ ಮಾಡಮ್ರಿ.